Audio Jungle.
ಎಲ್ಲ ಕವರ್ ಆಗ್ಬೇಕು ನೋಡಿ.
ಹ್ಞೂ ರೀ.
ಈಗ ಇಳಿಬೇಕಲ್ಲ.
ತಡ್ರಿ, ಕೊಡ್ರಿ.
ಇದು ಟೆಲಿಸ್ಕೋಪ್, ಇದು ಬರ್ಬೇಕು, ಇವರು ತಯಾರು ಮಾಡಿದ್ದು.
ಓಕೆ.
ಇದಕ್ಕೆ ಅವಾರ್ಡ್ ಬಂದಿದೆ.
ಹಾರ ಹಾಕ್ರಿ.
150 telescopes.
Right.
Little Heart School headmistress Priya Kumari madam ಅವರಿಗೆ ನಮಸ್ಕಾರಗಳು. ಅದೇ ರೀತಿ ನನ್ನ ಇನ್ನರ್ ಎಲ್ಲ ಸ್ನೇಹಿತರಿಗೂ ನಮಸ್ಕಾರಗಳು. ನಾವಿವತ್ತು ಈ ಸ್ಕೂಲಿಗೆ, ಲಿಟಲ್ ಹಾರ್ಟ್ ಸ್ಕೂಲ್ನಲ್ಲಿ ಲೈಬ್ರರಿಗೆ ಮಕ್ಕಳಿಗೆಲ್ಲ ಹೆಲ್ಪ್ ಆಗಲಿ ಅಂತ ಕೆಲವೊಂದು ಬುಕ್ಗಳನ್ನು ಡೊನೇಟ್ ಮಾಡ್ಲಿಕ್ಕೆ ಬಂದಿದ್ದೀವಿ, ಡೊನೇಟ್ ಮಾಡಿದ್ದೀವಿ. ಲಿಟಲ್ ಹಾರ್ಟ್ ಸ್ಕೂಲ್ ಈ ಸ್ಕೂಲಿನ ವಿದ್ಯಾರ್ಥಿನಿ ಅನಿತಾ, ನೈನ್ತ್ ಸ್ಟ್ಯಾಂಡರ್ಡ್ ಇಬ್ಬರು ಏಷ್ಯಾ ಬುಕ್ ಆಫ್ ರೆಕಾರ್ಡಲ್ಲಿ ಮತ್ತು ಇಂಡಿಯನ್ ಬುಕ್ ಆಫ್ ರೆಕಾರ್ಡಲ್ಲಿ ಟೆಲಿಸ್ಕೋಪ್.
ರ್ಯಾಂಕ್ ಬಂದಿದ್ದಾರೆ, ನಾವು ಸನ್ಮಾನ ಮಾಡ್ತೀವಲ್ಲ ರೀ.
ಟೆಲಿಸ್ಕೋಪ್ ಇದು ಎಲ್ಲ ಅವರಲ್ಲಿ ದಾಖಲೆ ಆಗಿದ್ದಾಳೆ. ಅದಕ್ಕೆ ಅವಳಿಗೆ ನಾವು ಇನ್ನರ್ will club ವತಿಯಿಂದ ಸನ್ಮಾನ.
ಕಂಗ್ರಾಟ್ಸ್. ಫಸ್ಟ್ ಕೆಲವೊಂದು ಬುಕ್ಸ್ನ ನಾವು ಮಕ್ಕಳಿಗೆ ಡೊನೇಟ್ ಮಾಡಿದ್ದೀವಿ. ಎಲ್ಲ ಮಕ್ಕಳು ವಿದ್ಯಾರ್ಥಿಗಳಿಗೂ ಉಪಯೋಗವಾಗಲಿ ಅಂತಂದು ಕೆಲವು ಬುಕ್ಸ್ ಅಷ್ಟೇ ಡೊನೇಟ್ ಮಾಡಿದ್ದೀವಿ.
ಇವತ್ತು ನಮ್ಮ ಇನ್ನರ್ ವೀಲ್ ಕ್ಲಬ್ ಆಫ್ ಗಂಗಾವತಿಯಿಂದ ಲಿಟಲ್ ಆರ್ಟ್ಸ್ ಸ್ಕೂಲ್ ಲೈಬ್ರರಿ ನಿನ್ನೆ ಇನಾಗ್ರೇಷನ್ ಆಗಿದೆ. ಅದಕ್ಕನ್ನು ಮಕ್ಕಳಿಗೆ ಯೂಸ್ ಆಗಲಿ ಅಂತ ಕೆಲವೊಂದು ಬುಕ್ಸ್ ನಮ್ಮ ಕ್ಲಬ್ ವತಿಯಿಂದ ಡೊನೇಟ್ ಮಾಡ್ತಾ ಇದ್ದೀವಿ.
ಪ್ರಿಯಾ ಮೇಡಮ್ ಅವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು. ಯಾಕಂದರೆ ಅವ್ರ ಸ್ಟೂಡೆಂಟ ಅಖಿಲ, ಗುರು ಯಾವ ಥರ ಟೀಚ್ ಮಾಡಿರ್ತಾರೆ ಆ ಪಾತಲ್ಲೇ ಹೋಗಿ ಅವ್ರು ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ಸೊ ಇನ್ನರ್ ವೀಲ್ ಕ್ಲಬ್ಬಿಂದ ನಾವು ಎಲ್ಲರೂ ಸೇರಿಕೊಂಡು, ಮಹಿಳೆಯರು ಸೇರಿಕೊಂಡು ಅವಳಿಗೆ ಸನ್ಮಾನವನ್ನು ಮಾಡಿದ್ದೇವೆ. ಇದು ಗಿನ್ನಿಸ್ ರೆಕಾರ್ಡ್ ದೊಡ್ಡ ಸಾಧನೆಯನ್ನು, ಸಣ್ಣ ವಯಸ್ಸಿನಲ್ಲೇ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. Once again Akhila, congratulation.
ದೊಡ್ಡಬಳ್ಳಾಪುರದಲ್ಲಿ ನಡೆದ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಮತ್ತು ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ ಅನ್ನೋದರಲ್ಲಿ ನಾನು ವಿಜ್ಞಾನಿ 2025ಲ್ಲಿ ನಮ್ಮ ಸ್ಕೂಲಿಂದ ಅಖಿಲ ನೈನ್ತ್ ಸ್ಟ್ಯಾಂಡರ್ಡ್ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಈ ಟೆಲಿಸ್ಕೋಪನ್ನು ತಯಾರು ಮಾಡಿದ್ದಾಳೆ. ಅದರಲ್ಲಿ 150 ಸ್ಟೂಡೆಂಟ್ಸ್ 8 ಡೇಸ್, ಒಂದೇ ಸಲ 8 ಡೇಸಲ್ಲಿ 150 ಸ್ಟೂಡೆಂಟ್ಸ್ ಟೆಲಿಸ್ಕೋಪ್ ರೆಡಿ ಮಾಡಿ ಅದನ್ನು Asia Book of Records, India Book of ರೆಕಾರ್ಡ್ಸಲ್ಲಿ ಭಾಗಿಯಾಗಿದ್ದಾರೆ. ನಮ್ಮ ಸ್ಕೂಲಿಂದ ಅಖಿಲ ಹೋಗಿ ಅಲ್ಲಿ ಈ ಎಕ್ಸ್ಪೀರಿಯನ್ಸ್ ತಗೊಂಡಿದ್ದು, Asia Book of Records, India Book of ರೆಕಾರ್ಡ್ಸಲ್ಲಿ ಅವಳು ಭಾಗಿಯಾಗಿದ್ದಕ್ಕೆ ನಮಗೆ ತುಂಬ ಸಂತೋಷ ಅನಿಸ್ತಾ ಇದೆ. ಇದಕ್ಕೆ we congratulate Akhila for this achievement.
ದೊಡ್ಡಬಳ್ಳಾಪುರದಲ್ಲಿ ಅಕ್ಟೋಬರ್ 1ರಿಂದ ಅಕ್ಟೋಬರ್ 9ನೇ ತಾರೀಕುವರೆಗೂ KSSRC ಅಧ್ಯಕ್ಷರಾದಂಥ ಡಾಕ್ಟರ್ ಹುಲ್ಕಲ್ ನಟರಾಜ್ ಸರ್ ಇವರು ಒಂದು ನಾನು ವಿಜ್ಞಾನಿ ಅನ್ನೋ ಕಾರ್ಯಕ್ರಮನ ಮಕ್ಕಳಿಗೋಸ್ಕರ ಹಮ್ಮಿಕೊಂಡಿದ್ರು. ಅಲ್ಲಿ ಜಿಲ್ಲೆ ಬೇರೆ ಬೇರೆ ಎಲ್ಲ ಜಿಲ್ಲೆಯ, ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಮಕ್ಕಳು ಬಂದು ಟೆಲಿಸ್ಕೋಪ್ ತಯಾರಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ರು. ನಮ್ಮ ಜಿಲ್ಲೆಯಿಂದ ನಮ್ಮ ಶಾಲೆಯ ಅಖಿಲ 9ನೇ ತರಗತಿ ವಿದ್ಯಾರ್ಥಿನಿ, ಅವಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ಲು. 9 ದಿನಗಳು ಕೂಡ ಅವಳು ತುಂಬ ಆ್ಯಕ್ಟಿವ್ ಆಗಿ ಎಲ್ಲ ಒಂದು ಕಾರ್ಯಾಗಾರವನ್ನು ಅಟೆಂಡ್ ಮಾಡಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಪಡೆದು ತಾನಾಗೆ ಒಂದು ಟೆಲಿಸ್ಕೋಪನ್ನು ಪ್ರಿಪೇರ್ ಮಾಡಿದ್ದಾಳೆ. ಕೊನೆಯದಾಗಿ ಎಲ್ಲ ಟೆಲಿಸ್ಕೋಪ್ ಪ್ರಿಪೇರ್ ಆದಮೇಲೆ ಇದನ್ನು World Book of Records London, Asia Book of Records and India Book of Records ಅತಿ ಹೆಚ್ಚು ಟೆಲಿಸ್ಕೋಪ್ಗಳನ್ನು ಕಡಿಮೆ ದಿನಗಳಲ್ಲಿ ಪ್ರಿಪೇರ್ ಮಾಡಿರೋದು ಎನ್ನುವ ಒಂದು ರೆಕಾರ್ಡನ್ನು ಕ್ರಿಯೇಟ್ ಮಾಡಿದ್ದಾರೆ. ಈ ರೆಕಾರ್ಡಲ್ಲಿ ನಮ್ಮ ಒಂದು ಶಾಲೆಯ ಮಗು ಕೂಡ ಒಂದು ಪಾಲ್ಗೊಂಡಿರೋದ್ರಿಂದ ನಮಗೆ ತುಂಬ ಖುಷಿ ಆಗ್ತಾ ಇದೆ. Congratulations.
I'm studying in 9th standard in Little Hearts School. I thanks our HMM, secretary sir and teachers for giving me this wonderful opportunity and making me to achieve this. And they are the wonderful support who made me to do this. And I will be thankful to all them who made me to do it.
And thanks to IWC Club Gangavathi to felicitate.
Inner Wheel Club.
And I would also thanks to the IWC Club Gangavathi who facilitated me, and I will be thankful for all the them who facilitated.